ಈಗೆಲ್ಲ ಏನು ಪ್ರಕರಣ ಇದೆ, ಸೌಜನ್ಯ ಅತ್ಯಾಚಾರ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಅಥವಾ ವೇದವಲ್ಲಿ ಪ್ರಕರಣ ಇರ್ಬೋದು, ಅಥವಾ ನಮ್ಮ ನಾರಾಯಣ ಆನೆ ಮಾವುತ ನಾರಾಯಣ ಅಥವಾ ಯಮನ ಸಹೋದರ ಸಹೋದರರ ಕೊಲೆ ಇರ್ಬೋದು, ಇದೆಲ್ಲವೂ ಕೂಡ ತನಿಖೆ ಆಗುವುದರ ಮುಖಾಂತರ ಇಡೀ ದೇಶಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ಬೇಕು ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತೇನು ಈ ಅವರ ದೌರ್ಜನ್ಯ ಆದ ಅವರ ಕೊಲೆ ಆದ ಮಣ್ಣಿಂದ ಆ ಮಣ್ಣನ್ನು ತಗೊಂಡು ರಾಜ್ಯ ಸಮ್ಮೇಳನ ಕೊಡುವುದರ ಮುಖಾಂತರ ಇವತ್ತು ರಾಜ್ಯ ಸಮ್ಮೇಳನದಲ್ಲಿ ಒಂದು ಗಿಡ ನೆಡುವುದರ ಮುಖಾಂತರ ಅದು ಉದ್ಘಾಟನೆ ಆಗ್ತದೆ. ಈ ಹೋರಾಟವನ್ನು ರಾಷ್ಟ್ರ ಮಟ್ಟಕ್ಕೂ ಕೂಡ ಕೊಂಡೊಯ್ಯುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಮಾಡ್ತಿದ್ದೇವೆ. ನಮ್ಮ ಆಶೆ ಇರುವುದೊಂದೇ, ಇಲ್ಲಿ ಈ ಪ್ರಕರಣಗಳು ಏನು ಇದಾವೆ, ಈಗ ಈಗ ಎಸ್ ಐ ಟಿ ತನಿಖೆ ಮಾಡ್ತಿದೆ, ಆ ಪ್ರಕರಣಗಳ ಜೊತೆಗೆ ಈ ಪ್ರಕರಣಗಳು ಕೂಡ ನ್ಯಾಯ ಸಿಗುವುದರ ಮುಖಾಂತರ ಇವತ್ತು ಏನು ಧರ್ಮಸ್ಥಳ ಪರ ಅಥವಾ ವಿರೋಧ ಅಂತ ಹೇಳಿ ಭಕ್ತರ ಭಕ್ತರ ನಡುವೆ ಬಿರುಕು ಏನು ಬಿದ್ದಿದೆ ಅದು ಒಂದಾಗ್ಬೇಕು ಮಾತ್ರ ಅಲ್ಲ, ಎಲ್ಲೇ ನಡೆದು ಈ ದೇಶದ ಎಲ್ಲೇ ಕೂಡ ಇಂತಹ ಘಟನೆಗಳು ನಡೆದರೂ ಕೂಡ ನ್ಯಾಯ ಸಿಕ್ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಈಗ ಒಂದು ಕಾರ್ಯಕ್ರಮ ಆಗ್ಬೇಕು ಅನ್ನುವಂಥದ್ದು ಆಶಯದೊಂದಿಗೆ ಅದೇ ರೀತಿ ಇವತ್ತು ಬೆಳ್ತಂಗಡಿಗೆ ಮಾತ್ರ ಅಲ್ಲ, ಇವತ್ತು ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಕೂಡ ನಾವು ಬಿಜಾಪುರದಿಂದ ದಾನಮ್ಮ ಇರ್ಬೋದು, ಅಥವಾ ಹಳ್ಳಿಯಿಂದ ಇವತ್ತು ದೇವನಹಳ್ಳಿಯಿಂದ ಬರುವಂತಹ ಮಣ್ಣಿರ್ಬೋದು, ಅಥವಾ ಬೇರೆ ಬೇರೆ ಕಡೆಗಳಿಂದ ಈ ಮಣ್ಣನ್ನು ಕೊಡುದು. ಅದೇ ರಾಷ್ಟ್ರ ಮಟ್ಟಕ್ಕಾಗುವ ಕೂಡ ರಾಜ್ಯದ ಬೇರೆ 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 ರಾಜ್ಯಗಳಲ್ಲಿ ಆದಂತಹ ಘಟನೆಗಳನ್ನ ಆದಂತಹ ನೆಲದನ್ನ ಮಣ್ಣುಗಳನ್ನು ಕೊಂಡು ಹೋಗಿ ಇಡೀ ದೊಡ್ಡ ರಾಷ್ಟ್ರ ಮಟ್ಟದ ಹೋರಾಟವನ್ನು ನಾವು ರೂಪಿಸಲಿಕ್ಕೆ ಇದ್ದೇವೆ ಅನ್ನುವ ಒಂದು ವಿಚಾರವನ್ನ ನಾವು ತಿಳಿಸಿದ್ದೆ ಮಾತ್ರ ಅಲ್ಲ, ಈ ಪ್ರಕರಣಕ್ಕೆ ಅಂತ್ಯ ಸಿಗ್ಲೇಬೇಕು. ಯಾಕಂತ ಹೇಳಿದ್ರೆ ಈಗ ಎಸ್ ಐ ಟಿ ಮೇಲೆ ನಂಬಿಕೆ ನಾವಿದ್ದೇವೆ ಇಟ್ಟಿದ್ದೇವೆ, ಪತ್ತೆಯಾಗದ ಪ್ರಕರಣ ಅಂತ ಬರುವುದಿಲ್ಲ. ಈ ಪ್ರಕರಣಗಳಿಗೆ ಈ ಪ್ರಕರಣಗಳು ಅಲ್ಲಿ ನಡೆದಿದ್ದೇ ಆದರೆ ಆ ಪ್ರಕರಣಗಳು ನಡೆದದ್ದು ಹೇಗೆ, ಯಾರಿಂದ ಅಂತ ಹೇಳಿ ಅಂತಿಮ ಒಂದು ಶರ ಉತ್ತರ ನಮಗೆ ಸಿಗ್ತದೆ ಅನ್ನೋ ನಂಬಿಕೆ ನಾವಿದ್ದೇವೆ. ಇಷ್ಟು ಈಗಾಗಲೇ ಮಾತ್ರ ಶಾಮರಾಜ್ ಹೇಳಿದ್ರು, ಎಸ್ ಐ ಟಿ ಯಾವುದೇ ಮಾಹಿತಿಗಳನ್ನು ಕೊಡದಿದ್ರು ಕೂಡ ಇವತ್ತು ನಾವು ನಿಮ್ಮ ಜೊತೆಗೆ ಇದ್ದೇವೆ ಅಂತ ಹೇಳ್ತೇವೆ, ಧರ್ಮಸ್ಥಳ ಪರವಾಗಿ ಇದ್ದನ್ನು ಇದ್ದೇವೆ ಅನ್ನೋರು ಕೂಡ ಇದ್ದಾರೆ. ಅದೇ ರೀತಿ ನ್ಯಾಯ ನ್ಯಾಯ ಸಿಗಬೇಕು ಅನ್ನೋರು ಕೂಡ ಇದ್ದಾರೆ. ಹಾಗಾಗಿ ನಾವಿಲ್ಲಿ ಹೇಳೋದಿಷ್ಟೇ, ಆ ಪ್ರಕರಣಗಳಿಗೆ ನ್ಯಾಯ ಸಿಗ್ಬೇಕು ಮಾತ್ರ ಅಲ್ಲ, ಮುಂದಿನ ದಿನದಲ್ಲಿ ಎಲ್ಲಿ ಕೂಡ ಇಂತಹ ಘಟನೆಗಳು ನಡೆಯಬಾರ್ದು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಅಲ್ಲಿ ನಾವು ಯಾ ನಮ್ಮ ನಮ್ಮ ನಾವು ನಂಬಿರುವಂತಹ ಸಂವಿಧಾನ, ನಾವು ನಂಬಿರುವಂತಹ ಕಾನೂನು, ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಹನ್ನೆರಡನೇ ರಾಜ್ಯ ಸಮ್ಮೇಳನಕ್ಕೆ ಮುಂದಡಿ ಇಡ್ತೇವೆ. ಎಲ್ರಿಗೂ ಶುಭ ಆಗ್ಲಿ. ಅದ್ರ ಜೊತೆಗೇನೆ ಈ ಏನು ಪ್ರಕರಣಗಳಿದೆ ಎಲ್ಲಕ್ಕೂ ಕೂಡ ಅಂತಿಮ ತೆರೆ ಎಳಿ ಎಳೆಯಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಒಂದು ಈ ರಾಜ್ಯ ಸಮ್ಮೇಳನ ನಡೆಸ್ತಾ ಇದ್ದೇವೆ.
ಜನವಾದಿ ಮಹಿಳಾ ಸಂಘಟನೆದ ರಾಜ್ಯ ಸಮ್ಮೇಳನದ ಪ್ರತಿನಿಧಿಗಳಾದ ಪೋರಪುನ ಚಿತ್ನ ಜೆಎಂಎಸ್ the ಜಿಲ್ಲಾಧ್ಯಕ್ಷರಾಯನ ಶ್ರೀಮತಿ ಕಿರಣಪ್ರಭಾ, ಅಂಚನೆ ನಾನಾ ರಾಜ್ಯದ ಪ್ರತಿನಿಧಿಗಳಾಯನ ಶ್ರೀಮತಿ ಜಯಶ್ರೀ, ಶ್ರೀಮತಿ ಈಶ್ವರಿ ಮುಕುಲ್ನ ಉಪಸ್ಥಿತಿ ಅಗ್ಲಿತ ರಾಜ್ಯ ಸಮ್ಮೇಳನದ ಪಿದಾಡೊಂದಿಚ್ಚ ಪಿದಾಡೊಂದಿಚ್ಚಿತ್ನ ಪೊರ್ತುಡೆ ಅನ್ಯಾಯದ ಸ್ವರ ಏತು ಜೋರಾಂಡಲ ಐನ ದಮನ ಮಲ್ಪುನಂಚಿತ್ನ ದುಷ್ಟಶಕ್ತಿಲು ಕೂಡ ಪ್ರಬಲ ಒಂದೇ ಇಪ್ಪುನಂಚಿತ್ತ ನಿಂತ ವಾತಾವರಣಡು ಪರಿಹಾರನೇ ತಿಕ್ಕಂದೆ, ನ್ಯಾಯ ತಿಕ್ಕಂದೆ ಪುನಂಚನೆ ಹಲವಾರು ವರ್ಷದಿಂಚಿ ಬಾಕಿ ಉರಿ ಒರಿನಂಚಿತ್ನ ಪ್ರಕರಣಗಳಿಗೆ ನ್ಯಾಯ ತಿಕ್ಕೋಡು ಪನ್ಪುನ ಆಗ್ರಹನು ಜನವಾದಿ ಸಮ್ಮೇಳನದ ರಾಜ್ಯ ಸಮ್ಮೇಳನದ ಸ್ವರಲಕ್ಕಾಯರ ಸಲುವಾದ ಶ್ರೀಮತಿ ವೇದವಲ್ಲಿ ಅತ್ಯಾಚಾರ ಕೊಲೆ ಪ್ರಕರಣ, ಕುಮಾರಿ ಪದ್ಮಲತಾ ಅತ್ಯಾಚಾರ ಕೊಲೆ ಪ್ರಕರಣ, ಕುಮಾರಿ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ, ನಾರಾಯಣ ಬುಕ್ಕ ತಂಗ ಅರ್ಧ ತಂಗಡಿ ಯಮುನಾ ಮುಕುಲ್ನ ಕೊಲೆ ಪ್ರಕರಣ ಸಾಂಕೇತಿಕವಾದ ಮರು ತನಿಖೆಗೆ ಆಗ್ರಹ ಮಲ್ಪುನ ಮೂಲಕ ಬೆಳ್ತಂಗಡಿದ ನೆಲೆಡ್ದು ಈ ಪ್ರಕರಣಗಳನ್ನು ಪ್ರಮುಖವಾದ ತನಿಖೆ ಮಲ್ಪೊಡು ಪನ್ಪುನ ನೆಲೆಟ್ ಆಯಾಯ ಸ್ಥಳದ ಮಣ್ಣನ್ನು ಸಾಂಕೇತಿಕವಾದ ಪ್ರತಿನಿಧಿಗಳಿಗೆ ಹಸ್ತಾಂತರ ಮಲ್ತೊಂದುಲ್ಲ. ಆ ಮೂಲಕ ಈ ನೆಲಕ್ಕೆ ನ್ಯಾಯ ಕೊರ್ಲೆ, ಈ ಮಣ್ಣುಡಾಯಿನಂಚಿತ್ನ ಅನ್ಯಾಯಕ್ಕೆ ನ್ಯಾಯ ಕೊರ್ಲೆ ಪನ್ಪುನ ಸ್ವರ ರಾಜ್ಯಾದ್ಯಂತ ವಿಸ್ತರಣೆ ಅವರೊಂದು ಮಾತ್ರ ಇಂದು ರಾಷ್ಟ್ರ ಸಮಿತಿಗಳ ವರ್ಗಾವಣೆ ಅದು ರಾಷ್ಟ್ರಾದ್ಯಂತ ಇದೊಂಜಿ ಸದ್ದು ಮಲ್ಪರುಂಡು. ಈ ಒಂಜಿ ರಾಜ್ಯ ಸಮ್ಮೇಳನೋಡು ಬೆಳ್ತಂಗಡಿದ ನೆಲತ ಓಳು ಮಾಂತ ಅನ್ಯಾಯ ಅಲ್ಪದ ಮಣ್ಣು ಮಾತ್ರ ಅತ್ತು ರಾಜ್ಯಾದ್ಯಂತ ಓಳು ಮಾಂತ ಇಂಚಿತ್ನ ಪತ್ತೆ ಆವಂದಿನಂಚಿತ್ನ ರೀತಿಡು ಬಹಿರಂಗ ಆವಂದಂಚಿತ್ನ ರೀತಿಡು ಪ್ರಭಾವಶಾಲಿ ಓಳು ಮಾಂತ ಪರಿಣಾಮ ಬೀರ್ದು ತನಿಖೆಯನ್ನು ಮುಚ್ಚಿದ ಬಾರ್ದಿರ ಅವು ಪೂರಾ ಮರು ತನಿಖೆ ಆವಡ ಪನ್ಪುನ ಬೇಡಿಕೆಯನ್ನು ಈ ರಾಜ್ಯ ಸಮ್ಮೇಳನದ ಮೂಲಕ ಕೂಡ ಸ್ವರ ಲಕ್ಕ ಒಂದುಂಡ. ಒಂಜಿ ಈ ಒಂಜಿ ತನಿಖೆಗೆ ಆಗ್ರಹ ಮಲ್ಪುನ ಪ್ರಕರಣಗಳ ಜೆ ಎಂ ಎಸ್ ಗಳ ಒಂಜಿ ನೇರ ನೇರ ಸಂಬಂಧ ಪಂಡ ಕುಮಾರಿ ಸೌಜನ್ಯ ಮರಣ ಆಯ್ನಂಚಿತ್ನ ವಿಚಾರ ಗೊತ್ತಾಯ್ನಾನೇ ಬಯ್ಯಡು ಜೆ ಎಂ ಎಸ್ the ಮುಲ್ಪ ತಾಲೂಕು ಆಫೀಸರ್ ಜೆ ಎಂ ಎಸ್ ವತಿ ಹಿಡಿದು ಇನ್ನೊಂದು ತನಿಖೆ ಅವರ ಬಂದು ಮನವಿ ಕೊರ್ದಿತ್ತು. ಹಿಡಿದು ಬುಕ್ಕ ಬೇರೆ ಬೇರೆ ಹೋರಾಟ ಲಾಂಡು ಇರುವತ್ನಾಲ್ಕು ಗಂಟೆದ ಧರಣಿ ಫೆಬ್ರವರಿ ನಾಲ್ಕು ಎರಡ್ ಸಾವಿರದ ಹದಿಮೂರು ನಡತು ನಾವು ಭಾರಿ ಮಲ್ಲ ರೀತಿಯ ಸದ್ದ ಲಕ್ಕಾಂಡು. ಐದು ಬುಕ್ಕ ಕುಡ್ಲಡ್ ಭಾರಿ ಮಲ್ಲ ರೀತಿಯ ಸಭೆ ಅಂಡು ಸಿಪಿಎಂ the ರಾಷ್ಟ್ರೀಯ ನಾಯಕರು ಸಂಸತ್ ಸದಸ್ಯರು ಕೂಡ ಬೆಳ್ತಂಗಡಿಗೆ ಸೌಜನ್ಯನ ಇಲ್ಲಾಡೆಗೆ ಬರ ಬರ್ತದೆ ಇನ್ನತ ಬಗ್ಗೆ ಮಾಹಿತಿ ದತ್ತೊಂದು ರಾಜ್ಯ ಸಂಸತ್ತಿನ ಪಾತ್ರೆಯರು ತಯಾರಾದಿತ್ತೇರು. ಈ ಒಂಜಿ ಹೋರಾಟ ತೀವ್ರವಾದ ಬೇತೆ ಬೇತೆ ರೀತಿಯ ಹೋರಾಟಕ್ಕೂ ಜನ ಸಮೂಹ ಒಟ್ಟಾಂಡು ಎರಡ್ ಸಾವಿರದ ಹದಿಮೂರು ನವೆಂಬರ್ ಆರು ಸಿಬಿಐ ತನಿಖೆಗೆ ಹಸ್ತಾಂತರ ಆದಿತ್ತು. ಐದು ಬುಕ್ಕ ಬೇತೆ ಬೇತೆ ರೀತಿಯ ಮೂಲ ಸೌಜನ್ಯ ನ್ಯಾಯ ತಿಕ್ಕೋಡು ಪನ್ಪುನ ಮಹೇಶ್ ಶೆಟ್ಟಿನ ನೇತೃತ್ವದ ಒಂಜಿ ಟೀಮು, ಕಮ್ಯುನಿಸ್ಟ್ ಪಾರ್ಟಿ ದಾಖಲ ಒಂಜಿ ಟೀಮು, ನಾಗರಿಕ ಸೇವಾ ಟ್ರಸ್ಟ್ ದಾಖಲ ಒಂಜಿ ಟೀಮು, ದಲಿತ ಸಂಘಟನೆದ ಒಂಜಿ ಟೀಮು, ಬೇತೆ ಬೇತೆ ರೀತಿಯ ಉದ್ದೇಶ ಒಂಜೇ ದೀಡೊಂದು ಬೇತೆ ಬೇತೆ ಸಾಧಿನ ಕೊಂಡಲ್ಲ ಈ ಒಂದು ಉದ್ದೇಶಕ್ಕೋಸ್ಕರ ಹೋರಾಟ ನಡತೊಂದೇ ಉಂಡು. ನೆತ್ತ ಪರಿಣಾಮವಾದ ಕರಿನ ಜುಲೈ ಹತ್ತೊಂಬತ್ತು ಎಸ್ ಐ ಟಿ ರಚನೆ ಆತಂಡು. ಈ ಎಸ್ ಐ ಟಿ ರಚನೆ ಆದ ತನಿಖೆ ಆದ ಒಂದು ಹದಿನೈದು ದಿನ ಮುಟ್ಟ ಶಬ್ದನೇ ಮಲ್ಪನ್ನಂಚಿತ್ನ ರಾಷ್ಟ್ರೀಯ ಸ್ಯಾಟಲೈಟ್ ಚಾನೆಲ್ ದಾಖಲು ಸಂಪೂರ್ಣವಾದ ಜನಕ್ಲಿನ ದಿಕ್ಕು ತಪ್ಸಾರ ಪೋಂದುಲ್ಲೇರ್ನ ಪಂಡ ಅರ್ಥ ಈ ಎಸ್ ಐ ಟಿ ದಾಖಲು ಸರಿಯಾದ ಸಾಧನೆ ತನಿಖೆ ಮತ್ತೊಂದುಲ್ಲೇರು ಪಂಡದೇ ಅರ್ಥ. ಆಂಡ ಈ ತನಿಖೆಗೆ ತೊಂದರೆ ಆಪುನ ರೀತಿಡು ಜನಸಾಮಾನ್ಯರ ತಪ್ಪು ಭ್ರಮೆಟ್ ಮುಲ್ಕಾಪುನ ರೀತಿಡು ವರದಿ ಮಲ್ತೊಂದುಲ್ಲ. ಎಸ್ ಐ ಟಿ ದಾಗ್ಲಿ ಇನಿ ಮುಟ್ಟಲ್ಲ ಒವ್ವೇ ರೀತಿಯ ಒಂಜಿ ವಾಕ್ಯದ ಸಮೇತ ಪ್ರತಿಕ್ರಿಯೆ ತನಿಖೆದ ಮಾಹಿತಿ ಪಿದಾಯಿ ಬುಡಾಂದೆ ಇತ್ತಂಡಲ್ಲ.
ಅಕ್ಲನೇ ಕಲ್ಪನೆಡು ಏರೇನ್ಗೋ ಒಂಜಿ ಒರಿಯಗ ರಕ್ಷಣೆ ಕೊರಿಯರ ಬೋಡಾದು ಅಕ್ಲೆನ ಪರವಾಯಿನಂಚಿತ್ನ ವಾತಾವರಣ ನಿರ್ಮಾಣ ಮಲ್ಪೆರ ಈ ರಾಜ್ಯದ ಸ್ಯಾಟಲೈಟ್ ಚಾನೆಲ್ ಪಿದಾಡೊಂದುಲ್ಲ ಪನ್ಪುನ ಇಂದು ನಿಜಕ್ಕುಲ ಈ ಸಮಾಜ ನಾಗರಿಕ ಸಮಾಜದ ದುರಂತ ಆದಿಪುಂಡು. ನೆಕ್ ಅವಕಾಶ ಕೊರಿಯರ ಬಲ್ಲಿ ನೆತ್ತ ಕ್ರಮದ ತನಡು ಈ ನ್ಯಾಯ ತಿಕ್ಕನ್ನಂಚಿತ್ನ ಪ್ರಕರಣ ನ್ಯಾಯ ಕೊರಡು ಪನ್ಪುನ ಆಗ್ರಹವನ್ನು ಜೆಎಂಎಸ್ ರಾಜ್ಯ ಸಮ್ಮೇಳನದ ಮೂಲಕ ಸರ್ಕಾರದ ಮಲ್ಪೆರಗೊಂಡು ಒಂದು ಯಶಸ್ವಿ ಆವಡು ಪನ್ಪುನ ಹಾರೈಕೆ ದೊಟ್ಟಿಗೆ ಎನ್ನ ಪಾತ್ರ ಅಂತ. ನಮಸ್ತೆ.
ಜಯವಾಗಲಿ, ಜಯವಾಗಲಿ.
ಆಗಲೇಬೇಕು, ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು.
ಅಸಹಜ ಸಾವುಗಳ ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಪದ್ಮಲತಾ ಕೊಲೆ ಪ್ರಕರಣ ಮರು ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸೌಜನ್ಯ ಕೊಲೆ ಪ್ರಕರಣ ಕೂಡ ಮರು ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸೌಜನ್ಯ ಕೊಲೆ ಅತ್ಯಾಚಾರ ಪ್ರಕರಣ ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ವೇದವಲ್ಲಿ ಪ್ರಕರಣ ಕೂಡ ಮರು ತನಿಖೆ ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ವೇದವಲ್ಲಿ ಪ್ರಕರಣಕ್ಕೂ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಯಮುನಾ ಮತ್ತು ನಾರಾಯಣ ಕೊಲೆ ಪ್ರಕರಣವನ್ನು ಮರು ತನಿಖೆ ಮಾಡಲೇಬೇಕು, ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಜಿಂದಾಬಾದ್, ಜಿಂದಾಬಾದ್.
ಜೆಎಂಎಸ್ ಜಿಂದಾಬಾದ್.
ಜೆಎಂಎಸ್ ಜಿಂದಾಬಾದ್.
ಜೆಎಂಎಸ್ ಜಿಂದಾಬಾದ್.
ಜೆಎಂಎಸ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಹನ್ನೆರಡನೇ ಜೆಎಂಎಸ್ ರಾಜ್ಯ ಸಮ್ಮೇಳನ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಅಸಹಜ ಸಾವಿನ ತನಿಖೆ ಮರು ತನಿಖೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಪೊಲೀಸ್ ತನಿಖೆ ವಿಫಲವಾದರೆ
ಪೊಲೀಸ್ ತನಿಖೆ ವಿಫಲವಾದರೆ
ಸಿಒಡಿ ತನಿಖೆ ಕೇಳುತ್ತೇವೆ.
ಸಿಒಡಿ ತನಿಖೆ ಕೇಳುತ್ತೇವೆ.
ಸಿಒಡಿ ತನಿಖೆ ವಿಫಲವಾದರೆ
ಸಿಒಡಿ ತನಿಖೆ ವಿಫಲವಾದರೆ
ಸಿಬಿಐ ತನಿಖೆ ಕೇಳುತ್ತೇವೆ.
ಸಿಬಿಐ ತನಿಖೆ ಕೇಳುತ್ತೇವೆ.
ಸಿಬಿಐ ತನಿಖೆ ವಿಫಲವಾದರೆ
ಸಿಬಿಐ ತನಿಖೆ ವಿಫಲವಾದರೆ
ವಿಶೇಷ ತನಿಖೆ ಕೇಳುತ್ತೇವೆ.
ವಿಶೇಷ ತನಿಖೆ ಕೇಳುತ್ತೇವೆ.
ಆ ತನಿಖೆಯು ವಿಫಲವಾದರೆ
ಆ ತನಿಖೆಯು ವಿಫಲವಾದರೆ
ನ್ಯಾಯಾಂಗ ತನಿಖೆ ಕೇಳುತ್ತೇವೆ.
ನ್ಯಾಯಾಂಗ ತನಿಖೆ ಕೇಳುತ್ತೇವೆ.
ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ.
ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ.
ನ್ಯಾಯದ ಸ್ವರವು ನಿಲ್ಲುವುದಿಲ್ಲ.
ನ್ಯಾಯದ ಸ್ವರವು ನಿಲ್ಲುವುದಿಲ್ಲ.
ಅನ್ಯಾಯಗಳಿಗೆ ನ್ಯಾಯ ಸಿಗುವವರೆಗೂ
ಅನ್ಯಾಯಗಳಿಗೆ ನ್ಯಾಯ ಸಿಗುವವರೆಗೂ
ನಮ್ಮ ಸ್ವರವು ನಿಲ್ಲುವುದಿಲ್ಲ.
ನಮ್ಮ ಸ್ವರವು ನಿಲ್ಲುವುದಿಲ್ಲ.
ಇಂಕ್ಲಾಬ್ ಜಿಂದಾಬಾದ್.
ಜೆಎಂಎಸ್ ಜಿಂದಾಬಾದ್.
ಜೆಎಂಎಸ್ ಜಿಂದಾಬಾದ್.
ಇನ್ಕಿಲಾಬ್ ಜಿಂದಾಬಾದ್.
ಮಾತಾದಿಗತ್ತಲ್ಲ ಮಣ್ಣಪ್ಪನಂತದ್ದು ರಾಜ್ಯ ಸಮ್ಮೇಳನದ ವೇದಿಕೆಡ್ ನಿನ್ನ ಘೋಷಣೆ ಮಲ್ಪೆರ್. ಈ ಮಣ್ಣಿಗೆ ಅಲ್ಪ ಅನ್ಯಾಯ ಆತನ ನೆಕ್ ನ್ಯಾಯ ತಿಕ್ಕನಾಡೆ ಬಿಟ್ಟು ಎಂಕುಲು ಹೋರಾಟವನ್ನು ಇಡೀ ರಾಜ್ಯಡು ವಿಸ್ತರಣೆ ಮಲ್ಪುವ ಅಂತ ವಿಚಾರ.
ಇಡೀ ಇಂದು ಬಿಜಾಪುರದ ದಾನಮ್ಮನ ಬರ್ಪುಂಡು ಬೊಕ್ಕ ದೇವನಹಳ್ಳಿದ ಮನ ರೈತರ ಹೋರಾಟ ಯಶಸ್ವಿಯಾನ ಅಲ್ಪದ ಮಣ್ಣು ಬರ್ಪುಂಡು.
ಹ್ಞೂ
ಪ್ರತಿ ಒಟ್ಟುಗು ರಾಜ್ಯದಂತ ಓಲ್ ಮಾತ ಈ ಅನ್ಯಾಯ ಆತದ ದೌರ್ಜನ್ಯ ದಬ್ಬಾಳಿಕೆ ಆತಂದ್ರೆ ಅಲ್ತ ಪ್ರತಿಯೊಂಜಿನ ಮಣ್ಣು ಎತ್ತು ಈ ರಾಜ್ಯ ಸಮ್ಮೇಳನ ಈ ಹೋರಾಟ ನಾಕ್ಲೆ ನ್ಯಾಯ ತಿಕ್ಕಿ ತಿಕ್ಕಿ ಐಕ್ ನ್ಯಾಯ ತಿಕ್ಕಿಯರಾಗ ಈ ಹೋರಾಟ ರಾಜ್ಯಾದ್ಯಂತ ಕೊಂಡೋಡುವ ರೀತಿ ಕಣ್ಣೋಟದಿ ಒಂದು
ಇದೊಂದು ಸಂತ್ರಸ್ತೆರ್ನ ಫ್ಯಾಮಿಲಿ ದಾಖಲೆ ನಿಕ್ಲೆ ಹಸ್ತಾಂತರ ಮಾಡ್ತಾರೆ.
ಎಂಕ್ಲೆ ಹಸ್ತಾಂತರ ಮಲ್ಪ ಹಸ್ತಾಂತರ ಮಲ್ಪ.
ಜಾಪಣ್ಣ ಈ ಮಣ್ಣು ಅಡೆ ರಾಜ್ಯಗಳು ಮಾತ ಕಡೆಟ್ಲ ಒಂದೇ ಕಡೆಗೆ ಸೇರಿದು ಹೋರಾಟದ ತೀವ್ರತೆಯನ್ನು ಜಾಸ್ತಿ ಮಾಡ್ಕೊಡೋಣ.